Hi friends, I am Akshaya. Good evening. ನಾನಿವತ್ತು ಫ್ರೆಂಚ್ ಫ್ರೈಸ್ ಮಾಡ್ತಾಯಿದ್ದೀನಿ. ಫ್ರೆಂಚ್ ಫ್ರೈಸ್ ಮಾಡಲು 1 kg ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಆಲೂಗೆಡ್ಡೆ ಎಲ್ಲ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ಮತ್ತು ನೀಟಾಗಿ ವಾಶ್ ಮಾಡಿದ್ದೀನಿ. ಮತ್ತು ಅದನ್ನು ಫ್ರೆಂಚ್ ಫ್ರೈಸ್ ಶೇಪಲ್ಲಿ ಕಟ್ ಮಾಡಿ ಕಟ್ ಮಾಡಿ ನೀರಲ್ಲಿ ಹಾಕ್ತಾ ನೆನೆಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ನೀರು ಕಾಯ್ದಿದೆ. ಕಾಯ್ದಿರೋ ನೀರಲ್ಲಿ ಕಟ್ ಮಾಡ್ಕೊಂಡಿರೋ ಫ್ರೆಂಚ್ ಫ್ರೈಸ್ ಪೀಸಸ್ನ ಹಾಕ್ತಾಯಿದ್ದೀವಿ, ಆಲೂಗೆಡ್ಡೆ ಪೀಸಸ್ನ. ನೆಕ್ಸ್ಟು ಅದಕ್ಕೆ ಸ್ವಲ್ಪ ಹರಳುಪ್ಪು ಆ್ಯಡ್ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ನೋಡಿ ಚೆನ್ನಾಗಿ ಕುದೀತಾ ಇದೆ. ಒಂದು 10 ನಿಮಿಷ ಚೆನ್ನಾಗಿ ಆಲೂಗೆಡ್ಡೆ ಎಲ್ಲ ನೀಟಾಗಿ 10 ನಿಮಿಷದಲ್ಲಿ ಬೆಂದೋಗುತ್ತೆ ನೋಡಿ ನೀಟಾಗಿ. ಅಂದರೆ ಜಾಸ್ತಿ ಬೇಯಿಸಬಾರ್ದು ಫ್ರೆಂಡ್ಸ್, ಸ್ವಲ್ಪ. ಫ್ರೆಂಡ್ಸ್ ನೋಡಿ, ಆಲೂಗೆಡ್ಡೆ ಬೇಯ್ತಾ ಇದೆ. ಅದು ಬೆಂದಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಫೋರ್ಕಲ್ಲಿ ಚುಚ್ಚಿದ್ರೆ ಒಳಗಡೆ ಹೋಗ್ತಾ ಇದೆ ನೋಡಿ, ಬೆಂದಿದೆ. ಫುಲ್ ಬೆಂದೋದ್ರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್, ಇಷ್ಟೇ ಸಾಕು. ಇವಾಗ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ಒಂದು ವೈಟ್ ಬಟ್ಟೆ ಮೇಲೆ ಹರಡೋಣ ಇದನ್ನು. ನೀರು ನೀಟಾಗಿ ಸೋರಿಸ್ಬಿಟ್ಟು ಇದನ್ನು ಒಂದು ವೈಟ್ ಬಟ್ಟೆ ಮೇಲೆ ನೋಡಿ ಫ್ರೆಂಡ್ಸ್ ಹಿಂಗೆ ಹರಡಬೇಕು. 10 ನಿಮಿಷ ಇದು ತಣ್ಣಗೆ ಆದಮೇಲೆ 10 ನಿಮಿಷ ಬಿಡಿ ಫ್ರೆಂಡ್ಸ್ ಹಿಂಗೆ ಆರೋಕಿದ್ನ ನೀಟಾಗಿ ನೀರೆಲ್ಲ ಡ್ರೈ ಆಗಬೇಕು. ನೋಡಿ ಇವಾಗ ಎಣ್ಣೆ ಬಿಸಿ ಆಗೋದಕ್ಕಿಟ್ಟಿದ್ದೀನಿ. ಎಣ್ಣೆ ಫುಲ್ ಬಿಸಿ ಆದಮೇಲೆ ಆವಾಗಲೇ ಆರಾಕಿದ್ನಲ್ಲ, ಅದು ಚೆನ್ನಾಗಿ ಡ್ರೈ ಆಗಿದೆ ಆಲೂಗೆಡ್ಡೆ. ಎಣ್ಣೆ ಕಾಯಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಆವಾಗಲೇ ಬಟ್ಟೆ ಮೇಲೆ ಹಾಕಿದ್ವಲ್ಲ, ನೀಟಾಗಿ ಡ್ರೈ ಆಗಿದೆ. ಇವಾಗ ಎಣ್ಣೆ ಬಿಸಿಯಾಗಿದೆಯಾ ನೋಡೋಣ ಬನ್ನಿ. ಎಣ್ಣೆ ಬಿಸಿಯಾಗಿದೆ ನೋಡಿ. ಎಣ್ಣೆಗೆ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್.
ಈ ರೀತಿ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಈ ರೆಸಿಪಿ. ಈವ್ನಿಂಗ್ ಸ್ನ್ಯಾಕ್ಸ್ಗಂತೂ ಅದ್ಭುತವಾಗಿರುತ್ತೆ. ನನ್ನ ಮಕ್ಳಿಗಂತೂ ತುಂಬ ಇಷ್ಟ. ವೀಕ್ಲಿ 2 ಡೇಸ್ ಆದರೂ ಮಾಡ್ಬೇಕು ನಾನು, ಇಲ್ಲ ಅಂದರೆ ಬಿಡಲ್ಲ. ಅಮ್ಮ ಫ್ರೆಂಚ್ ಫ್ರೈಸ್ ಫ್ರೆಂಚ್ ಫ್ರೈಸ್ ಅಂತಿರ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಹೊರ್ಗಡೆ ಮಾಲಲ್ಲಿ ಹೋಗಿ ತೊಗೊಂಡು ತಿಂತೀರ ಅಷ್ಟೊಂದು ದುಡ್ಡು ಕೊಟ್ಟು, ಸ್ವಲ್ಪನೂ ಟೇಸ್ಟ್ ಇರಲ್ಲ. ಬಟ್ ನಾವು ಮನೇಲಿ ಮಾಡ್ಕೊಂಡು ತಿಂದರೆ ಎಷ್ಟು ಈಸಿ ಇದನ್ನು ಮಾಡೋದು, ಬಟ್ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ಇಷ್ಟಪಡ್ತಾರೆ ಫ್ರೆಂಡ್ಸ್. ಇದನ್ನು ಟ್ರೈ ಮಾಡಿ ಒಂದ್ಸರಿ, ನಿಮಗೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ನೀಟಾಗಿ ಸ್ವಲ್ಪ ಲೈಟ್ ಲೈಟ್ ಎಲ್ಲೋ ಥರ ಕಾಣಿಸ್ತಿದೆ ಅಲ್ವಾ? ಇಷ್ಟು ಬರಬೇಕು ಫ್ರೆಂಡ್ಸ್, ಇಲ್ಲ ಅಂದರೆ ನಿಮಗೆ ಕ್ರಿಸ್ಪಿ ಇರಲ್ಲ ಮತ್ತು ತಿನ್ನೋಕ್ಕೂ ಕೂಡ ಮಜಾ ಇರಲ್ಲ. ಈ ಥರ ಇದ್ದರೆ ನಿಮಗೆ ತಿನ್ನೋಕ್ಕೂ ಸಖತ್ತಾಗಿ ಟೇಸ್ಟಾಗೂ ಇರುತ್ತೆ, ಕ್ರಿಸ್ಪಿಯಾಗೂ ಇರುತ್ತೆ ಫ್ರೆಂಡ್ಸ್. ನೋಡಿ, ಇಷ್ಟಿರಬೇಕಿಷ್ಟು. ಈಗ ನೋಡಿ, ಸ್ವಲ್ಪ ಲೈಟ್ ಬ್ರೌನ್ ಕಾಣಿಸ್ತಿದೆ. ಲೈಟ್ ಬ್ರೌನ್ ಬಂದಾಗ ನೀವು ಎಣ್ಣೆಯಿಂದ ತೆಗೀರಿ. ಫ್ರೆಂಡ್ಸ್, ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಹಚ್ಚ ಖಾರದ ಪುಡಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಅದನ್ನು ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಟೇಸ್ಟ್ಗೆ, ಖಾರ ಜಾಸ್ತಿ ತಿಂದರೆ ಜಾಸ್ತಿ ಹಾಕಿ, ಸ್ವಲ್ಪ ಆದರೆ ಸ್ವಲ್ಪ ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಇದನ್ನು ಸಪ್ರೇಟ್ ಒಂದು ಬೌಲ್ಗೆ ಹಾಕಿ ನನ್ನ ಮಕ್ಳಿಗೆ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ
ಫ್ರೆಂಡ್ಸ್, ನೋಡಿ ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡಿರ್ತಾರೆ ಫ್ರೆಂಚ್ ಫ್ರೈಸ್ನ. ಇದು ತುಂಬ ಟೇಸ್ಟಿಯಾಗೂ ಇರುತ್ತೆ ಮತ್ತು ಕ್ರಿಸ್ಪಿಯಾಗೂ ಇರುತ್ತೆ. ಇವಾಗ ನೋಡಿ, ವಾವ್, ವೆರಿ ಸೂಪರ್. ನೀವು ಈ ಥರ ಟ್ರೈ ಮಾಡಿ. Like my channel, subscribe. Bye bye friends. Bye bye friends. Bye bye friends.
Thank you.
Thank.